ಅಜ್ಜನ ಕೈಯನು ಹಿಡಿಯುತ ಪೋರನು ಆಡುತ್ತಲಿದ್ದನು ಅಂಗಳದಿ. ತಾತನ ಬಿಟ್ಟರೆ ಬೇರೆಯೇ ಲೋಕವು ಇಲ್ಲವೇ ಇಲ್ಲ ಹುಡುಗನಲಿ. ಸುತ್ತಲ ಮರಗಿಡ ಪ್ರಾಣಿ ಪಕ್ಷಿಯ ವಿವರಿಸುತ್ತಿದ್ದರು ಅಂದದಲ್ಲಿ. ಪ್ರಕೃತಿ ಪ್ರೇಮವ ತುಂಬಿಸಿ ಬಿಟ್ಟರು ಆ ಎಳೆ ಬಾಲಕನ ಮನದಲ್ಲಿ. ಕೇಳಿದ ಪ್ರಶ್ನೆಗೆ ಉತ್ತರ ಕೊಡುವರು ಬೇಸರ ತೋರದೆ ಪುಟ್ಟನಿಗೆ. ಅವರನು ಅಗಲುತ ಒಂದರೆ ಗಳಿಗೆಯು ಇರಲೇ ಆಗದು ಪೋರನಿಗೆ. ಶಾಲೆಯ ಚೀಲವ ಹೆಗಲಿಂದಿಳಿಸಿ ಕರೆವನು ತಾತ ಬಾಯಿಲ್ಲಿ. ನಿನ್ನೆಯ ದಿನದಲ್ಲಿ ನೆಟ್ಟಿಹ ಗಿಡವದು ಏನಾಗಿಹುದೋ ತೋರೆಲ್ಲಿ. ಅಜ್ಜನ ಜೊತೆಗೆ ಇರುವುದು ಕಂಡರೆ ಅಪ್ಪನಿಗಾದರೂ ಬಲು ಸಿಟ್ಟು. ಶಾಲೆಯ ಕೆಲಸವ ಮಾಡುವರಾರು ಎಂದು ಕೊಟ್ಟರು ಎರಡು ಪೆಟ್ಟು. ತಾತನ ಗದಲು ಗದರುತ್ತಲಿರುವರು ಅಪ್ಪ ಕಾರಣವಿಲ್ಲದೆ ಪ್ರತಿದಿನವೂ. ಇದರಿಂದಾಗಿಯೇ ಬೇಸರಗೊಂಡಿತು ಆ ಪುಟ್ಟ ಬಾಲಕನ ಎಳೆ ಮನವು. ದಿನಗಳು ಉರುಳಲು ವಯಸ್ಸದು ಏರಲು ಮಂಜಾಯಿತು ತಾತನ ಕಣ್ಣು. ತಿಳಿಯದೆ ಆಯಿತು ಅಜ್ಜನ ಬಟ್ಟೆಗೆ ಎಲ್ಲಿಂದಲೋ ಮಣ್ಣು. ತನ್ನನು ಅಜ್ಜನ ಗದರುವ ಅಪ್ಪನ ಕಂಡರೆ ಪುಟ್ಟಗೆ ಅತಿ ಭಯವು. ಅಪ್ಪನು ಇಡುತಿಹ ಹೆಜ್ಜೆಯನಾತ ನೋಡುತ್ತಲಿದ್ದ ಅನುದಿನವೂ. ಹೇಳದೆ ಕೇಳದೆ ತಾತನು ಹೋದನು ಮರಳಿ ಬಾರದ ಊರಿಗೆ. ಕಣ್ಣೀರು ಹಾಕುತ್ತ ಕುಳಿತನು ಬಾಲಕ ಮನೆಯಲ್ಲಿ ಒಂದೆಡೆ ಮೂಲೆಗೆ. ಅಜ್ಜನು ಬಳಸಿದ ವಸ್ತುಗಳೆಲ್ಲವ ಎಸೆಯುತ್ತಲಿದ್ದರು ತಂದೆ. ಬಂದನು ಕಂದನು ಅರಸುತ ತೆಗೆದನು ತೆಂಗಿನ ಚಿಪ್ಪನು ಒಂದೇ. ಯಾತಕೆ ಇದನು ಎತ್ತಿಟ್ಟಿರುವೆ ಎಂದು ಕೇಳಲು ತಂದೆ, ತಾತನ ಹಾಗೆ ಆಗುವೆ ನೀನು, ನಿನಗಾಗಿ ಅದ ನಾನು ತಂದೆ. ನೀಡಿದನೊಂದು ಕಿವಿ ಮಾತನ್ನ ಅಪ್ಪನಿಗೆ ಆ ಪೋರ. ತೆರೆಯಿತು ಆಗ ಅಪ್ಪನ ಕಣ್ಣು ಅಜ್ಜನಿಗೆ ತೋರಿದ ಅನಾದರ.
ಅಜ್ಜನ ಕೈಯನು ಹಿಡಿಯುತ ಪೋರನು ಆಡುತ್ತಲಿದ್ದನು ಅಂಗಳದಿ. ತಾತನ ಬಿಟ್ಟರೆ ಬೇರೆಯೇ ಲೋಕವು ಇಲ್ಲವೇ ಇಲ್ಲ ಹುಡುಗನಲಿ.